Hello friends, welcome to Kavita cooking easy method vlogs ಅಲ್ಲಿ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೆಂಗಿದ್ದೀರಿ? ನಾ ಚಲೋ ಇದ್ದೀನಿ, ನೀವು ಚಲೋ ಇರ್ಬೇಕಂತೇಳಿ ಕೋರ್ಕೊಂತೀನಿ. ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಕರ್ಜಿಕಾಯಿ. ಈ ಕರ್ಜಿಕಾಯಿ ಹೆಂಗ್ ಮಾಡ್ತಾರೆ, ಇದಕ್ಕೆ ಬೇಕಾಗಿರೋ ಪದಾರ್ಥಗಳೇನಂತೇಳಿ ಇವತ್ತಿನ ವಿಡಿಯೋದಾಗ ನಾವು ಈಸಿಗಿಂತ ಈಸಿ ನೋಡ್ಕೊಂಡ್ ಬರೋಣ. ಫ್ರೆಂಡ್ಸ್, ಇನ್ನವರೆಗೂ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಯಾಕಂದ್ರೆ ನಾ ಮಾಡ್ತಾ ಇರೋ ಪ್ರತಿಯೊಂದು ವಿಡಿಯೋದು ಫಸ್ಟ್ ನೋಟಿಫಿಕೇಶನ್ ನಿಮ್ಗೆ ಬಂದ್ ತಲುಪ್ತೈತಿ. ಹಂಗಂತೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತೀರಿ. ನಿಮ್ ಸಪೋರ್ಟ್ ಇಲ್ದಾಗ ನಾನೇನು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತೇಳಿ ಮತ್ತೆ ತಡೆಯಾಕ let start recipe. Friends, ಕರ್ಜಿಕಾಯಿ ಮಾಡಾಕ ನಮಗ್ ಬೇಕಾಗಿರೋ ಪದಾರ್ಥಗಳೇನಂತಂದ್ರೆ ಮೈದಾ. ಇಲ್ಲಿ ನಾನು ಅರ್ಧ ಕೆ ಜಿ ಅಷ್ಟು ಮೈದಾ ತಗೊಂಡಿನಿ. ನಿಮ್ಗೆ ಬೇಕಂದ್ರೆ ನೀವು ಜಾಸ್ತಿ ಕಮ್ಮಿನೂ ತಗೋಬೋದು. ಆಮ್ಯಾಗ ಅರ್ಧ ಕೆ ಜಿ ಮೈದಾಗ ಇಲ್ಲಿ ನೋಡ್ರಿ, ಅರ್ಧ ಬಟ್ಲಿಕ್ಕಿಂತ ಸ್ವಲ್ಪ ಜಾಸ್ತಿ ನಾ ಸಕ್ರೆ ತಗೊಂಡಿನಿ. ಸಕ್ರೆ ನೀವು ಬೇಕಂದ್ರೆ ನೀವು ಜಾಸ್ತಿ ಕಮ್ಮಿನೂ ತಗೋಬೋದು. ಆಮ್ಯಾಗ ಎರಡ್ನೂರು ಗ್ರಾಮ್ ಅಷ್ಟು ನಾನು ಒಣ ಕೊಬ್ಬರಿ ತಗೊಂಡು ನೋಡ್ರಿ ಹಿಂಗ್ ತುರಿದಿಟ್ಕೊಂಡಿದ್ದೈತಿ. ಆಮ್ಯಾಗ ಇಲ್ಲಿ ನೋಡ್ರಿ ಎರಡ್ ಚಮಚ ಅಷ್ಟು ಗಸಗಸಿ ತಗೊಂಡಿದ್ದೈತಿ. ಆಮ್ಯಾಗ ಇಲ್ಲಿ ನೋಡ್ರಿ ಮೂರ್ ಚಮಚ ಅಷ್ಟು ಬಿಳಿ ಎಳ್ಳು ತಗೊಂಡಿದ್ದೈತಿ. ಫ್ರೆಂಡ್ಸ್, ಬಿಳಿ ಎಳ್ಳು ಅನ್ನೋದು ಪ್ರೆಗ್ನೆಂಟ್ ಇದ್ದವರು ತಿನ್ನೋದಿಲ್ರಿ, ಯಾಕಂದ್ರೆ ಮೈಗ್ ಭಾಳ ಹೀಟ್ ಕೊಡ್ತೈತೆ ಅಂತೇಳಿ ಅದು ಹಾಕೋದಿಲ್ಲ. ಒಂದ್ ವೇಳೆ ಹಂಗೇನಾದ್ರೂ ಇದ್ರಲ್ಲ ಕರ್ಚಿಕಾಯಿ ಒಳಗ ಬಿಳಿ ಎಳ್ಳು ಹಾಕೋದ್ ಬಂದು ನೀವು ಸ್ಕಿಪ್ನು ಮಾಡ್ಬೋದು. ಆಮ್ಯಾಗ ಇಲ್ಲಿ ನೋಡ್ರಿ ಏಲಕ್ಕಿ ಪುಡಿ ತಗೊಂಡಿದ್ದೈತಿ ಒಂದ್ ಚಮಚ ಅಷ್ಟು. ಫ್ರೆಂಡ್ಸ್, ನಿಮ್ ಮನ್ಯಾಗ ಏಲಕ್ಕಿ ಪುಡಿ ಇಲ್ಲ ಅಂದ್ರಲ್ಲ ನೀವು ಏಲಕ್ಕಿ ಅನ್ನೋದು ಕುಟ್ ಕುಟ್ಕೊಂಡು ನೀವು ಹಾಕ್ಬೋದು. ಆಮ್ಯಾಗ ನೋಡ್ರಿ ಇಲ್ಲಿ ಅರ್ಧ ಬಟ್ಲಿಕ್ಕಿಂತ ಜಾಸ್ತಿ ನಾನು ತುಪ್ಪ ತಗೊಂಡಿದ್ದೈತಿ. ಫ್ರೆಂಡ್ಸ್, ಈ ತುಪ್ಪ ಅಂತೂ ಬಿಸಿ ಮಾಡಿದ್ದರಿ, ಇವಾಗ ತಣ್ಣಗಾಗಿ ಗಟ್ಟಿ ಆಗೈತಿ. ಇಲ್ಲಿ ನನಗೆ ಎಷ್ಟು ಬೇಕಲ್ಲ ಅಂದ್ರೆ ಕರ್ಜಿಕಾಯಿಗೆ ಎಷ್ಟು ಬೇಕಲ್ಲ ಅಷ್ಟು ನಾನು ತುಪ್ಪ ಯೂಸ್ ಮಾಡ್ತೀನಿ. ಆಮ್ಯಾಗ ಇಲ್ಲಿ ನೋಡ್ರಿ ಒಂದು ಚುಟುಕಿ ಅಷ್ಟು ಉಪ್ಪು ತಗೊಂಡಿನಿ. ಹಿಂಗ್ ಉಪ್ಪು ಹಾಕೋದ್ರಿಂದ ಕರ್ಜಿಕಾಯಿ ಅನ್ನೋ ಟೇಸ್ಟ್ ಭಾಳ ಅಂದ್ರೆ ಭಾಳ ಚಲೋ ಇರ್ತೈತ್ರಿ, ಜಾಸ್ತಿ ಅಂತಿಲ್ಲ. ಒಂದು ಚುಟುಕಿ ಅಷ್ಟು ನಾನು ಉಪ್ಪು ತಗೊಂಡಿನಿ. ಆಮ್ಯಾಗ ಕರ್ಜಿಕಾಯಿ ಫ್ರೈ ಮಾಡಾಕ ಎಣ್ಣೆ. ಫ್ರೆಂಡ್ಸ್, ಇದಿತ್ರಿ ಇಂಗ್ರೀಡಿಯೆಂಟ್ಸ್. ಇವಾಗ ರೆಸಿಪಿ ಸ್ಟಾರ್ಟ್ ಮಾಡೋಣ್ರಿ. Let start recipe. Friends, ಮೊದ್ಲಿಗೆ ನಾವು ಹಿಟ್ಟನ್ನ ನಾದ್ಕೊಳ್ಳೋಣ್ರಿ. ಅಂದ್ರೆ ಚಪಾತಿ ಹಿಟ್ಟು ಹೆಂಗ್ ನಾವು ನಾದ್ಕೊಂತೀವಲ್ಲ ಹಂಗ ನಾದ್ಕೊಳ್ಳೋಣ. ಇಲ್ಲಿ ನೋಡ್ರಿ, ಫಸ್ಟಿಗ ಉಪ್ಪು ಹಾಕೋಣ. ಉಪ್ಪು ಹಾಕಿ ಇಲ್ಲಿ ನೋಡ್ರಿ ಉಪ್ಪೆಲ್ಲ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಆಮ್ಯಾಗ ಇಲ್ಲಿ ನೋಡ್ರಿ ತುಪ್ಪ ಹಾಕೋಣ. ಫ್ರೆಂಡ್ಸ್, ತುಪ್ಪ ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಹಾಕೋರಿ. ಇಲ್ಲಿ ನೋಡ್ರಿ, ಮೊದ್ಲಿಗೆ ನಾನು ಎರಡು ಚಮಚ ಅಷ್ಟು ತುಪ್ಪ ಹಾಕ್ಲಿಕತ್ತೀನಿ. ಇಲ್ಲಿ ನೋಡ್ರಿ ತುಪ್ಪ ಹಾಕಿ ಹಿಂಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಇಲ್ಲಿ ನೋಡ್ರಿ ತುಪ್ಪ ಹಾಕಿದ್ಮ್ಯಾಗ ಈ ಥರ ನಾವು ಹಿಟ್ಟು ತಗೊಂಡು ಹಿಂಗೆ ಮಾಡಿದ್ರಲ್ಲ ಗಟ್ಟಿ ಹಿಂಗೆ ಕುಂದಿರ್ಬೇಕ್ರಿ. ನಾ ಸ್ವಲ್ಪ ತುಪ್ಪ ಹಾಕೋಣ. ಇಲ್ಲಿ ನೋಡ್ರಿ ಒಂದು ಸ್ವಲ್ಪ ತುಪ್ಪ ಹಾಕಿ ಮಿಕ್ಸ್ ಮಾಡೋಣ.
ಹಿಂಗೆ ಅಂಟಾಗ್ಬೇಕ್ರಿ. ತುಪ್ಪ ಹಾಕಿದ್ಮ್ಯಾಗ ಹಿಂಗೆ ನಾವು ಹಿಂಗೆ ಹಿಟ್ಟು ಮಾಡಿದ್ರಲ್ಲ ಹಿಂಗೆ ಇದಾಗ್ಬೇಕು. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಇಲ್ಲಿ ನೋಡ್ರಿ ಇವಾಗ ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಸ್ಟಾರ್ಟಿಂಗ್ ಬಂದು ನೀವು ನೀರೊಳಗೆ ಮಿಕ್ಸ್ ಮಾಡ್ಕೊಂಡು ಹಿಟ್ಟು ಆಮ್ಯಾಗ ತುಪ್ಪ ಹಾಕ್ಬಾರ್ದ್ರಿ. ಫಸ್ಟ್ ಸ್ಟಾರ್ಟಿಂಗ್ ನೀವು ಹಿಂಗೆ ಒಣ ಹಿಟ್ಟೊಳಗೆ ಹಿಂಗೆ ತುಪ್ಪ ಹಾಕಿ ಮಿಕ್ಸ್ ಮಾಡಿ ಆಮ್ಯಾಗ ನೀರು ಸ್ವಲ್ಪ ಸ್ವಲ್ಪ ಹಾಕೊಂಡು ನೀವು ಚಪಾತಿ ಹಿಟ್ಟಿಗೆ ನಾವು ಹೆಂಗೆ ನಾದ್ಕೊಂತೀವಲ್ಲ ಹಿಟ್ಟು ಹಂಗೆ ನಾದ್ಕೋಬೇಕ್ರಿ. ಬರೀ ಇವಾಗ ಇದನ್ನ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಚಪಾತಿ ಹಿಟ್ಟಿನ ಅದಕ್ಕೆ ನಾವು ನಾದ್ತೀವಲ್ಲ ಹಂಗೆ ನಾದ್ಕೊಳ್ಳೋಣ್ರಿ. ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾದ್ಕೋರಿ. ಒಮ್ಮಿಕ್ಲನ್ ಜಾಸ್ತಿ ನೀರು ಹಾಕ್ಲಿಕ್ಕೆ ಹೋಗ್ಬೇಡ್ರಿ, ಒಮ್ಮಿಕ್ಲನ್ ತಿಳು ಮಾಡಬಾರ್ದ್ರಿ ಹಿಟ್ಟು. ನೋಡ್ರಿ, ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಹಿಂಗೆ ನಾದ್ಕೋಬೇಕು. ಫ್ರೆಂಡ್ಸ್, ಹಿಟ್ಟಂತೂ ನೋಡ್ರಿ ಜಾಸ್ತಿ ಗಟ್ಟಿಲ್ಲ, ಜಾಸ್ತಿ ತೆಳು ಇಲ್ಲ, ಹಂಗೆ ನಾದಿದ್ದೈತಿ ರೀ. ಅಂದ್ರೆ ನಾವು ಚಪಾತಿ ಹಿಟ್ಟಿಗೆ ಹೆಂಗೆ ನಾದ್ಕೊಂತೀವಲ್ಲ ಹಿಟ್ಟು ಹಂಗೆ ನಾದ್ಕೊಂಡು ಇಟ್ಕೊಂಡಿದ್ದೈತ್ರಿ. ಫ್ರೆಂಡ್ಸ್, ಹಿಟ್ಟನ್ನಂತೂ ಒಂದು ಹತ್ತು ನಿಮಿಷ ಹಿಂಗೆ ಮುಚ್ಚಳ ಮುಚ್ಚಿ ಸೈಡಿಗೆ ಇಡೋಣ್ರಿ. ಆಮ್ಯಾಗ ಕರ್ಚಿಕಾಯಿ ಹೆಂಗೆ ಮಾಡೋದು ಅಂತೇಳಿ ನಿಮ್ಗೆ ಹೇಳ್ಕೊಡ್ತೀನಿ ಬರ್ರಿ. ಮತ್ತೆ ಫ್ರೆಂಡ್ಸ್, ಮೊದ್ಲಿಗೆ ಗ್ಯಾಸ್ ಹಚ್ಚೋಣ್ರಿ. ಆಮ್ಯಾಗ ಒಂದು ಸಣ್ಣ ತವಿ ಇಡೋಣ. ಫ್ರೆಂಡ್ಸ್, ಇವಾಗ ಇಲ್ಲೋಡ್ರಿ ಬಿಳಿ ಎಳ್ಳು ಆಮೇಲೆ ಗಸಗಸೆ ಅನ್ನೋದು ನಾವು ಡ್ರೈ ರೋಸ್ಟ್ ಮಾಡ್ಕೋಬೇಕ್ರಿ. ಲೋ ಫ್ಲೇಮ್ನಾಗ ಇಟ್ಟು ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಒಮ್ಮಿಕ್ಲನ ಹೈ ಫ್ಲೇಮ್ನಾಗ ಇಟ್ಟು ಏನಾಗ್ತೈತ್ರಿ, ಗಸಗಸೆ ಮತ್ತು ಬಿಳಿ ಎಳ್ಳು ಸುಟ್ಟೋಗ್ತೈತ್ರಿ ಹಂಗಂತೇಳಿ. ಫ್ರೆಂಡ್ಸ್, ಮೊದ್ಲಿಗೆ ನಾವು ಇಲ್ಲಿ ನೋಡ್ರಿ ಬಿಳಿ ಎಳ್ಳು ಹಾಕೋಣ. ಫ್ರೆಂಡ್ಸ್, ಪ್ರೆಗ್ನೆಂಟ್ ಇದ್ದವರು ಬಿಳಿ ಎಳ್ಳು ತಿನ್ನಬಾರ್ದ್ರಿ, ಯಾಕಂದ್ರ ಹೀಟ್ ಭಾಳ ಇರ್ತೈತ್ರಿ ಹಂಗಂತೇಳಿ. ಒಂದ್ ವೇಳೆ ಹಂಗಿದ್ರಲ್ಲ ನೀವು ಸ್ಕಿಪ್ನು ಮಾಡ್ಬೋದ್ರಿ ಬಿಳಿ ಎಳ್ಳು. ಜಸ್ಟ್ ನಾವು ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ ಅಷ್ಟ. ಒಂದ್ ವೇಳೆ ನೀವು ಡೈರೆಕ್ಟ್ ಆಗಿ ಹಂಗ ಹಾಕಿದ್ರೆ ಏನಾಗ್ತೈತ್ರಿ, ಕರ್ಚಿಕಾಯಿನಾಗ ಎಳ್ಳು ಅನ್ನೋದು ಹಸಿ ವಾಸನೆ ಬರ್ತೈತ್ರಿ. ಹಿಂಗ್ ಮಾಡೋದ್ರಿಂದ ಎಳ್ಳು ಅನ್ನೋದು ಹಸಿ ವಾಸನೆ ಬರೋದಿಲ್ರಿ. ಇವಾಗ ಒಂದು ಪ್ಲೇಟ್ನಾಗ ತೆಗೆದ್ಬಿಡೋಣ್ರಿ ಎಳ್ಳು. ನೋಡ್ರಿ, ಪ್ಲೇಟ್ನಾಗ ತೆಗೆದ್ಬಿಡೋಣ ಎಳ್ಳು. ಇವಾಗ ಅದ ತವಿ ಇಟ್ಟು ನೋಡ್ರಿ ಗಸಗಸಿ ಹಾಕೋಣ. ಗಸಗಸಿನೂ ಅಷ್ಟೇ ರೀ, ಜಸ್ಟ್ ಹಸಿ ವಾಸನೆ ಹೋಗೋತನ ಫ್ರೈ ಮಾಡ್ಕೊಂಡ್ರೆ ಸಾಕು. ಜಾಸ್ತಿ ಫ್ರೈ ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಸುಟ್ಟೋಗ್ತೈತ್ರಿ ಗಸಗಸಿ. ನೋಡ್ರಿ, ಇದಂತೂ ಫ್ರೈ ಆಗೈತ್ರಿ. ಇವಾಗ ತೆಗೆದ್ಬಿಡೋಣ್ರಿ, ಇದ ಪ್ಲೇಟ್ನಾಗ ತೆಗೆದ್ಬಿಡೋಣ. ಫ್ರೆಂಡ್ಸ್, ಮೊದ್ಲಿಗೆ ಇಲ್ಲಿ ನಾವು ಕರ್ಚಿಕಾಯಿಗೆ ತುಂಬೋ ಹೂರ್ಣ ರೆಡಿ ಮಾಡೋಣ್ರಿ. ನೋಡ್ರಿ, ಕೊಬ್ಬರಿ ಅಂತೂ ತುರ್ಕೊಂಡ್ ಇಟ್ಕೊಂಡಿದ್ದೈತ್ರಿ, ಒಣ ಕೊಬ್ಬರಿ. ಇವಾಗ ಇದ್ರೊಳಗ ನೋಡ್ರಿ ಸಕ್ರಿ ಹಾಕೊಂಡ್ರಿ. ಫ್ರೆಂಡ್ಸ್, ನಿಮ್ಗೆ ಸಕ್ರಿ ಎಷ್ಟು ಬೇಕಲ್ಲ ಅಷ್ಟು ಹಾಕೋಬೋದ್ರಿ. ನೋಡ್ರಿ, ನಾನಂತೂ ಅರ್ಧ ಬಟ್ಲಕ್ಕಿಂತ ಜಾಸ್ತಿ ಸಕ್ರಿ ತಗೊಂಡಿದ್ದೆ. ನೋಡ್ರಿ, ಫಸ್ಟ್ ಮಿಕ್ಸ್ ಮಾಡೋಣ್ರಿ. ನೋಡ್ರಿ, ಕೈ ಒಳಗೆ ನೀವು ಮಿಕ್ಸ್ ಮಾಡಿದ್ರಲ್ಲ ನಿಮ್ಗೆ ಗೊತ್ತಾಗ್ಬಿಡ್ತೈತಿ ಎಷ್ಟು ಕ್ವಾಂಟಿಟಿ ನಿಮ್ಗೆ ಸಕ್ರಿ ಬೇಕಾಗ್ತೈತಿ ಎಷ್ಟಿಲ್ಲ ಅಂತೇಳಿ.
ಫ್ರೆಂಡ್ಸ್, ನೀವು ಸಿಹಿ ಏನಾದರೂ ಜಾಸ್ತಿ ತಿನ್ನೋದಿದ್ರಲ್ಲ ಸಕ್ಕರೆ ಸ್ವಲ್ಪ ಜಾಸ್ತಿ ಹಾಕೋರಿ. ಹಂಗೇನಾದ್ರೂ ನೀವು ಕಮ್ಮಿ ತಿನ್ನೋದಿದ್ರೆ ಸಿಹಿ ಸ್ವಲ್ಪ ಕಮ್ಮಿನೂ ಹಾಕೋಬೋದ್ರಿ. ನೋಡ್ರಿ, ಸಕ್ಕರೆ ಅಂತೂ ಕಮ್ಮಿ ಆಗಿತ್ರಿ. ನೋಡ್ರಿ, ಪೂರ್ತಿ ಸಕ್ಕರೆ ಹಾಕಿದೆ ರೀ ನಾನಂತೂ. ನಾ ಎಷ್ಟು ಸಕ್ಕರೆ ತಗೊಂಡಿದ್ದೆ ಅಲ್ರಿ ಅಷ್ಟಂತೂ ಪೂರ್ತಿ ಹಾಕಿದೆ. ಸಕ್ಕರೆ ಹಾಕಿ ಮಿಕ್ಸ್ ಮಾಡೋಣ. ಇವಾಗ ಇದ್ರೊಳಗ ಇಲ್ಲಿ ನೋಡ್ರಿ, ಬಿಳಿ ಎಳ್ಳು ಮತ್ತು ಗಸಗಸಿ ಏನ್ ನಾವು ಹುರ್ಕೊಂಡಿದ್ವಲ್ಲ ತವಿನಾಗ, ನೋಡ್ರಿ ತಣ್ಣಗಾದ್ಮ್ಯಾಗ ಹಾಕ್ರಿ, ಬಿಸಿ ಇದ್ದಾಗ ಹಾಕಾಕ್ ಹೋಗ್ಬೇಡ್ರಿ. ನೆಕ್ಸ್ಟ್ ಇದ್ರೊಳಗ ಇಲ್ಲಿ ನೋಡ್ರಿ ಏಲಕ್ಕಿ ಪುಡಿ ಹಾಕೋಣ. ಫ್ರೆಂಡ್ಸ್, ನಿಮ್ಮ ಮನ್ಯಾಗ ಏನಾದ್ರು ಏಲಕ್ಕಿ ಪುಡಿ ಇಲ್ಲ ಅಂದ್ರಲ್ಲ ಏಲಕ್ಕಿ ತಗೊಂಡ ಜಜ್ಜಿ ನೀವು ಹಾಕ್ಬೋದ್ರಿ, ಎರಡು ಟೇಸ್ಟ್ ಅದ ಬರ್ತೈತ್ರಿ. ಕರ್ಚಿಕಾಯಿಗೂ ಹೂರ್ಣ ಅಂತೂ ರೆಡಿ ಐತ್ರಿ. ಇವಾಗ ಇದನ್ನ ಸೈಡಿಗೆ ಇಟ್ಬಿಡೋಣ. ಫ್ರೆಂಡ್ಸ್, ಹಿಟ್ಟುನು ರೆಡಿ ಐತಿ, ಇಲ್ಲಿ ನೋಡ್ರಿ ಹೂರ್ಣನೂ ರೆಡಿ ಐತಿ. ಇವಾಗ ಕರ್ಚಿಕಾಯಿ ಹೆಂಗ್ ಮಾಡೋದಂತೇಳಿ ನೋಡೋಣ ಬರ್ರಿ. ಮತ್ತೆ ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಮೊದ್ಲಿಗೆ ಒಂದ್ ಸ್ವಲ್ಪ ಹಿಟ್ಟು ತಗೊಳ್ಳೋಣ್ರಿ. ನೋಡ್ರಿ, ಒಂದ್ ಸ್ವಲ್ಪ ಹಿಟ್ಟು ತಗೊಂಡ್ ನೋಡ್ರಿ ಹಿಂಗ ಒಣ ಹಿಟ್ಟೊಳಗ ಹಿಂಗ ಇದು ಮಾಡ್ಕೊಂಡ ಹೆಂಗ್ ನಾವ್ ಚಪಾತಿ ಹೆಂಗ್ ಮಾಡ್ಕೊಂತೀವಲ್ರಿ ಹಂಗ ಮಾಡೋದ್ರಿ. ಮೊದ್ಲಿಗ ನೋಡ್ರಿ, ಚಪಾತಿ ಹಿಟ್ಟು ನಾವು ಹೆಂಗ್ ಚಪಾತಿಗೆ ನಾವು ಹಿಟ್ಟು ಹೆಂಗ್ ಲಟ್ಟಿಸ್ತೀವಲ್ರಿ ಹಂಗ ಲಟ್ಟಿಸ್ಕೋಬೇಕ್ರಿ ಅಷ್ಟ. ಫ್ರೆಂಡ್ಸ್, ಈ ಮೆಥಡ್ ಒಳಗ ಸ್ವಲ್ಪನೂ ಹಿಟ್ಟು ವೇಸ್ಟ್ ಆಗೋದಿಲ್ಲ ರೀ. ನೋಡ್ರಿ, ಜಾಸ್ತಿ ತೆಳ್ಳಗಿಲ್ಲ ಜಾಸ್ತಿ ದಪ್ಪ ಲಟ್ಟಿಸ್ಕೋಬೇಡ್ರಿ. ಇವಾಗ ಇದ್ರೊಳಗ ನೋಡ್ರಿ, ಇದೇನ್ ಸಕ್ರಿದು ನಾವು ಹೂರ್ಣ ಮಾಡ್ಕೊಂಡಿವಲ್ರಿ ಅದು ಇವಾಗ ಇವಾಗ ಇದ್ರೊಳಗ ಹಾಕೊಂಡ್ರಿ. ಹಿಂಗ ಹಾಕಿ ಇಲ್ಲಿ ನೋಡ್ರಿ, ಹಿಂಗ ಈ ಕಡೆ ಫೋಲ್ಡ್ ಮಾಡಿ ಇವಾಗ ಇದನ್ನ ಹಿಂಗ ಡಿಸೈನ್ ಮಾಡ್ಬೇಕ್ರಿ. ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಹಿಂಗ ಡಿಸೈನ್ ಮಾಡ್ಬೇಕ್ರಿ. ಹಿಂಗ ಮಾಡೋದ್ರಿಂದ ಸ್ವಲ್ಪನೂ ಸ್ವಲ್ಪ ಹಿಟ್ಟು ವೇಸ್ಟ್ ಆಗೋದಿಲ್ಲ ರೀ. ಇಲ್ಲಿ ನೋಡ್ರಿ, ಹಿಂಗ ನೀವು ಡಿಸೈನ್ ಮಾಡ್ಬೋದ್ರಿ. ಹಿಂಗ್ ಮಾಡಿ ಹಿಂಗ್ ಪ್ರೆಸ್ ಮಾಡ್ಬೇಕ್ರಿ ಸೈಡ್ಲಿಂದ, ಯಾಕಂದ್ರೆ ಓಪನ್ ಆಗ್ಬಾರ್ದು ಅಂತೇಳಿ. ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಹಿಂಗೆಲ್ಲ ಕರ್ಚಿಕಾಯಿನೂ ಇವಾಗ ಮಾಡೋಣ್ರಿ. ನೋಡ್ರಿ, ಇದನ್ನಂತೂ ಇವಾಗ ಒಂದು ಪ್ಲೇಟ್ನಾಗ ಸೈಡಿಗೆ ಇಟ್ಬಿಡೋಣ. ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಇನ್ನೊಂದು ಮಾಡಿ ನಿಮ್ಗೆ ತೋರಿಸ್ತೀನಿ ಹೆಂಗಂತೇಳಿ. ಇಲ್ಲಿ ನೋಡ್ರಿ, ನಾನಂತೂ ಇಲ್ಲಿ ಎರಡರಿಂದ ಎರಡೂವರೆ ಅಷ್ಟು ಚಮಚ ಅಷ್ಟು ನಾನು ಹೂರ್ಣ ಹಾಕ್ಲಿಕತ್ತೀನಿ. ನಾನು ಓಪನ್ ಆಗ್ಬಾರ್ದು ಅಂತೇಳಿ. ನೋಡ್ರಿ, ಈ ಕಡೆ ತಿರ್ಸ್ಕೊಂಡು ಇಲ್ಲಿ ನೋಡ್ರಿ, ಹಿಂಗೆ ಒಂದೊಂದು ಹೆಜ್ಜೆ ತಗೊಂಡು ಹಿಂಗೆ ಮಾಡ್ಕೊಂಡ್ರೆ ಆಯ್ತು ರೀ.
ವೇಸ್ಟ್ನು ಆಗೋದಿಲ್ರಿ, ಇದ್ರೊಳಗ ಟೈಮ್ನು ಭಾಳ ಸೇವ್ ಆಗ್ತೈತ್ರಿ. ಹಂಗಂತೇಳಿ ನೋಡ್ರಿ, ಇದನ್ನು ಸೈಡಿಗೆ ಇಟ್ಬಿಡೋಣ. ಫ್ರೆಂಡ್ಸ್, ಇಬ್ರು ಇದ್ರೆ ಏನಾಗ್ತೈತ್ರಿ, ಒಬ್ರು ಒಬ್ರು ಬಂದು ಕರ್ಜಿಕಾಯಿ ಮಾಡಾಕ ಒಬ್ರು ಬಂದು ಫ್ರೈ ಉರಿಯಾಕಂತೂ ಕರೆಕ್ಟ್ ಆಗ್ತೈತ್ರಿ. ಒಬ್ರ ಇದ್ರೆ ಏನ್ ಮಾಡ್ರಿ, ಒಂದ್ ಹತ್ತು ಕರ್ಜಿಕಾಯಿ ಮೊದ್ಲಿಗೆ ನೀವು ಮಾಡ್ಕೋರಿ, ಹತ್ತರಿಂದ ಹದಿನೈದು. ಜಾಸ್ತಿ ಮಾಡಿದ್ರೆ ಏನಾಗ್ತೈತ್ರಿ, ಒಣಗ್ತೈತ್ರಿ ಹಿಟ್ಟ. ಹಂಗಂತೇಳಿ ಒಂದ್ ಹತ್ತರಿಂದ ಹದಿನೈದು ನೀವು ಮಾಡಿ ಆಮ್ಯಾಗ ನೀವು ಫ್ರೈ ಮಾಡ್ಕೋಬೇಕ್ರಿ. ಯಾಕಂದ್ರೆ ನೀವು ಒಬ್ರ ಇದ್ರೆ ಈ ಮೆಥಡ್ ಯೂಸ್ ಮಾಡ್ರಿ. ಒಂದ್ ವೇಳೆ ನಿಮ್ ಮನ್ಯಾಗ ಇಬ್ರು ಮೂರ್ ಜನ ಇದ್ರೆ ನೀವು ಹೆಲ್ಪ್ ತಗೊಂಡು ಮಾಡ್ಬೋದ್ರಿ. ಕರ್ಚಿಕಾಯಿ ಮಾಡ್ತೀನ್ರಿ, ಆಮ್ಯಾಗ ಬಂದು ಫ್ರೈ ಮಾಡೋದ್ ಹೆಂಗಂತ ನಿಮ್ಗ ಹೇಳ್ಕೊಡ್ತೀನಿ, ಬರ್ರಿ. ಮತ್ತೆ ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಹತ್ತು ಕರ್ಚಿಕಾಯಿ ಅಂತೂ ನಾ ಮಾಡೀನ್ರಿ. ಇವಾಗ ಇದನ್ನ ಫ್ರೈ ಮಾಡೋಣ್ರಿ. ಫ್ರೆಂಡ್ಸ್, ಮೊದ್ಲಿಗೆ ಗ್ಯಾಸ್ ಹಚ್ಚೋಣ್ರಿ, ಆಮ್ಯಾಗ ಒಂದ್ ಕಡಾಯಿ ಇಡೋಣ್ರಿ. ಇವಾಗ ಇದ್ರೊಳಗ ಇಲ್ಲಿ ನೋಡ್ರಿ ಎಣ್ಣೆ ಹಾಕೋಣ. ಇಲ್ಲಿ ನಾನು ಒಂದು ಲೀಟರ್ ಅಷ್ಟು ಎಣ್ಣೆ ಯೂಸ್ ಮಾಡ್ಲಿಕತ್ತೀನಿ. ನಿಮ್ ಬೇಕಂದ್ರೆ ನೀವು ಜಾಸ್ತಿ ಕಮ್ಮಿನೂ ತಗೋಬೋದ್ರಿ ಎಣ್ಣೆ. ಫ್ರೆಂಡ್ಸ್, ಎಣ್ಣೆ ಅಂತೂ ಬಿಸಿ ಆಗೈತ್ರಿ ನೋಡ್ರಿ. ಇವಾಗ ಒಂದೊಂದ್ ಕರ್ಜಿಕಾಯಿ ಹಾಕೊಂಡ್ರಿ. ಒಮ್ಮಿಕ್ಲೇನೆ ಎಲ್ಲಾ ಕರ್ಜಿಕಾಯಿ ಹಾಕಾಕ್ ಹೋಗ್ಬೇಡ್ರಿ. ಕಡಾಯಿನಾಗ ಎಷ್ಟು ಕರ್ಜಿಕಾಯಿ ಹಿಡಿತಾವಲ್ರಿ ಅಷ್ಟ್ ಹಾಕ್ರಿ. ಕರ್ಜಿಕಾಯಿ ಹಾಕಿ ನೋಡ್ರಿ ಹಿಂಗ ಹೊಲ್ಸ್ರಿ. ಭಾಳ ಹೊತ್ ಬಿಡಾಕ್ ಹೋಗ್ಬೇಡ್ರಿ, ಯಾಕಂದ್ರ ಕರ್ರಗಾಗ್ಬಿಡ್ತೈತ್ರಿ ಎಣ್ಣೆ ಒಳಗ. ನಾನಂತೂ ನಾಲ್ಕ ಹಾಕಿನ್ ನೋಡ್ರಿ ಕರ್ಜಿಕಾಯಿ, ಜಾಸ್ತಿ ಹಾಕಿಲ್ಲ ಜಾಸ್ತಿ ಹಾಕಿಲ್ಲ ರೀ. ಯಾಕಂದ್ರ ಕರ್ಜಿಕಾಯಿ ಹೊಲ್ಸಾಕ ಹಿಂಗ ಹೊಲ್ಸಾಕ ಸ್ವಲ್ಪ ಕಷ್ಟ ಆಗ್ತೈತಿ ಅಂತೇಳಿ ನಾ ಜಾಸ್ತಿ ಹಾಕಿಲ್ಲ ರೀ ಕರ್ಜಿಕಾಯಿ. ಇಲ್ಲಿ ನೋಡ್ರಿ, ಹಾಕಿ ಎರಡು ಕಡೆ ಚಲೋ ಫ್ರೈ ಮಾಡ್ಕೊರಿ, ಗೋಲ್ಡನ್ ಬ್ರೌನ್ ಬರುವಂಗ. ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಕರ್ಚಿಕಾಯಿ ಅಂತೂ ಚಲೋ ಗೋಲ್ಡನ್ ಬ್ರೌನ್ ಫ್ರೈ ಮಾಡ್ಕೊಂಡಿದ್ದೈತ್ರಿ, ಹಿಟ್ಟಿಟ್ಟಿಲ್ದಂಗ. ಇಲ್ಲಿ ನೋಡ್ರಿ, ಗೋಲ್ಡನ್ ಬ್ರೌನ್ ಹಂಗ ನಾವು ಕರ್ಚಿಕಾಯಿ ಅಂತೂ ಫ್ರೈ ಮಾಡ್ಕೊಂಡಿದ್ದೈತಿ. ಎಣ್ಣೆ ಪೂರ್ತಿ ಹಿಂಗ್ ತೆಗೆದು ನೋಡ್ರಿ ಒಂದ್ ಬೇಸನ್ನಾಗ ಹಾಕ್ಬಿಡೋಣ. ಇವಾಗ ಬೇರೆ ಕರ್ಚಿಕಾಯಿನೂ ಹಾಕ್ಬಿಡೋಣ್ರಿ. ನೋಡ್ರಿ, ಮೆಲ್ಲಕ್ ಹಾಕ್ರಿ, ಎಣ್ಣೆ ಅಂತೂ ಬಿಸಿ ಇರ್ತೈತಿ ಹಂಗಂತೇಳಿ. ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಕರ್ಚಿಕಾಯಿ ಹಾಕಿ ಹಿಂಗ ಆ ಕಡೆ ಈ ಕಡೆ ಹೊಲ್ಸೋಣ್ರಿ. ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಈ ಕರ್ಚಿಕಾಯಿನೂ ಫ್ರೈ ಆಗ್ಯಾವ್ರಿ. ಇವಾಗ ತೆಗ್ದು ಬಿಡೋಣ. ಫ್ರೆಂಡ್ಸ್, ಇವಾಗ ನಾನು ಯಾವ ಮೆಥಡ್ನಾಗ ನಿಮ್ ಕರ್ಜಿಕಾಯಿ ಎಲ್ಲ ಮಾಡೋದ್ ತೋರ್ಸಿದಲ್ರಿ, ಹಂಗ ಎಲ್ಲಾ ಕರ್ಜಿಕಾಯಿನೂ ಮಾಡೋಣ್ರಿ.
ಫ್ರೆಂಡ್ಸ್, ರೆಡಿ ಐತ್ರಿ ಕರ್ಚಿಕಾಯಿ. ಈ ಕರ್ಚಿಕಾಯಿ ಹೆಂಗ್ ಮಾಡ್ತಾರಂತೇಳಿ ಇವತ್ತಿನ ವಿಡಿಯೋದಾಗ ನಿಮ್ಗೆ ಈಸಿಗಿಂತ ಈಸಿ ಹೇಳ್ಕೊಟ್ಟಿನಿ. ನೀವು ಒಂದ್ಸರಿ ಮನ್ಯಾಗ ತಪ್ಪದೇ ಟ್ರೈ ಮಾಡ್ರಿ. ಕಮೆಂಟ್ನಾಗಂತೂ ತಿಳಿಸೋದಂತೂ ಮರ್ಲಿಕ್ಕ ಹೋಗ್ಬೇಡ್ರಿ ಹೆಂಗಾಗೈತಿ ಕರ್ಚಿಕಾಯಿ ಅಂತೇಳಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಭಾಳಷ್ಟು ಭಾಳ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ನಮ್ ಚಾನೆಲ್ ಸಪೋರ್ಟ್ ಮಾಡ್ತೀರಿ. ನಿಮ್ ಸಪೋರ್ಟ್ ಇಲ್ದಂಗ ನಾನೇನು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತೇಳಿ. ಫ್ರೆಂಡ್ಸ್, ಇದಿತ್ರಿ ಇವತ್ತಿನ ರೆಸಿಪಿ. ನಾಳೆ ಇನ್ನೊಂದು ರೆಸಿಪಿನಾಗ ನಿಮ್ಗೆ ಖಂಡಿತ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.